ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಗುಡ್ ನ್ಯೂಸ್ ಸಿಗಲಿದೆ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಇದರ ಜೊತೆಗೆ ಇವತ್ತಿನ ಟಾಪ್ ಸುದ್ದಿಗಳನ್ನು ನೋಡೋಣ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಬನ್ನಿ, ಮೊದಲನೇ ಒಂದು ಸುದ್ದಿಯೊಂದನ್ನು ನೋಡೋಣ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಅಂದರೆ ನಿನ್ನೆ 3,454 ಕೋಟಿ ರೂಪಾಯಿ ಹಣವನ್ನು ಬರ ಪರಿಹಾರವಾಗಿ ಬಿಡುಗಡೆಯನ್ನ ಮಾಡಿದೆ. ಅತಿ ಶೀಘ್ರದಲ್ಲೇ ಈ ಒಂದು ಮೊತ್ತವನ್ನು ರೈತರ ಬ್ಯಾಂಕ್ ಖಾತೆಗೆ ಹಾಕಬೇಕು. ರಾಜ್ಯದಲ್ಲಿ ಒಟ್ಟು 84 ಲಕ್ಷ ರೈತರು ಬರದಿಂದ ತತ್ತರಿಸಿ ಹೋಗಿದ್ದಾರೆ. ಅಂತಹ ರೈತರಿಗೆ ಶೀಘ್ರವೇ ಪರಿಹಾರ ಹಣವನ್ನು ನೀಡಬೇಕು. ಕೇಂದ್ರ ಸರ್ಕಾರದ ಪರಿಹಾರದ ಜೊತೆಗೆ ಅಂದರೆ ಈಗ ಕೇಂದ್ರ ಎಷ್ಟು ಬಿಡುಗಡೆಯನ್ನ ಮಾಡಿದೆ ಅಷ್ಟೇ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರವು ಕೂಡ ಅಷ್ಟೇ ಹಣವನ್ನು ಹಾಕಿ ರೈತನ ಬ್ಯಾಂಕ್ ಖಾತೆಗೆ ಹಣವನ್ನು ಜಮೆ ಮಾಡಿ ಎಂದು ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಹೇಳಿದ್ದಾರೆ. ಹೌದು, ಕಳೆದ ವರ್ಷ ಬೆಳೆ ಹಾನಿಯಾಗಿತ್ತು. ಈ ಒಂದು ಬೆಳೆ ಹಾನಿಗೆ ಕೇಂದ್ರದ ಪರಿಹಾರದ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಕೇಂದ್ರದಷ್ಟೇ ಹಣವನ್ನು ಬಿಡುಗಡೆಯನ್ನ ಮಾಡಿ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ಹಾನಿ ಪರಿಹಾರ ಹಣವನ್ನು ಜಮೆಯನ್ನ ಮಾಡಿತ್ತು. ಇದೀಗ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಕೇವಲ 2,000 ರೂಪಾಯಿ ಮೊತ್ತವನ್ನು ನೀಡಿದೆ. ಇದೀಗ ಕೇಂದ್ರ ಸರ್ಕಾರ ಬರೋಬ್ಬರಿ 3,000 ಕೋಟಿಗಿಂತ ಅಧಿಕ ಹಣವನ್ನು ಬಿಡುಗಡೆಯನ್ನ ಮಾಡಿದೆ. ಕರ್ನಾಟಕ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರವು ಕೂಡ ಕರ್ನಾಟಕದಲ್ಲಿ ಅಷ್ಟೇ ಹಣವನ್ನು ಬಿಡುಗಡೆಯನ್ನ ಮಾಡಿ ರೈತನ ಬ್ಯಾಂಕ್ ಖಾತೆಗೆ ಜಮೆ ಮಾಡಿ ಎಂದು ಬೊಮ್ಮಾಯಿಯವರು ತಿಳಿಸಿದ್ದಾರೆ. ಸಮನಾದ ಮೊತ್ತವನ್ನು ರೈತರಿಗೆ ನೀಡಿ, ರೈತರಿಗೆ ಪರಿಹಾರ ನೀಡಿಲ್ಲವೆಂದು ಸುಪ್ರೀಂ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಹಾಕಿ ಇದೀಗ ಹಣವೂ ಕೂಡ ಬಿಡುಗಡೆಯಾಗಿದೆ. ಅಷ್ಟೇ ಸಮನಾದ ಮೊತ್ತವೂ ಕೂಡ ರಾಜ್ಯ ಸರ್ಕಾರದಿಂದಲೂ ಕೂಡ ಬಿಡುಗಡೆಯನ್ನ ಮಾಡಿ ಕೇವಲ 300 ಕೋಟಿಯಲ್ಲಿ ತುರ್ತು ಪರಿಹಾರವಾಗಿ ರೈತನಿಗೆ 2,000 ರೂಪಾಯಿ ಹಣವನ್ನ ಮಾತ್ರ ನೀಡಿದ್ದೀರಿ. ಇದೀಗ ಆ ಹಣದ ಜೊತೆಗೆ ಇದೀಗ ಮತ್ತೆ 3,500 ಕೋಟಿ ರೂಪಾಯಿ ಹಣ ರಾಜ್ಯ ಸರ್ಕಾರದಿಂದಲೂ ಬಿಡುಗಡೆಯಾಗಬೇಕು, ರೈತನಿಗೆ ಜಮೆಯಾಗಬೇಕು ಎಂದು ಇದೀಗ ಬಿಜೆಪಿಯ ಅಧಿಕಾರಿಗಳು ಪಟ್ಟನ್ನ ಹಿಡಿದು ಕುಂತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಣ ಇದೀಗ ಬಿಡುಗಡೆಯಾಗಿ ಮೊದಲು ರಾಜ್ಯ ಸರ್ಕಾರದಿಂದ ರೈತರಿಗೆ ಪರಿಹಾರ ಹಣವನ್ನ ನೀಡಬೇಕಿತ್ತು. ಆದರೆ ರಾಜ್ಯ ಸರ್ಕಾರ ಕೇವಲ 2,000 ರೂಪಾಯಿ ಹಣವನ್ನ ನೀಡಿ ಕೇಂದ್ರದಿಂದ ಅನುದಾನ ಬಿಡುಗಡೆಯಾಗಿಲ್ಲ ಎಂಬ ಗೂಬೆಯನ್ನ ಕೇಂದ್ರದ ಮೇಲೆ ಕೂರಿಸಿತ್ತು. ಇದೀಗ ಕೇಂದ್ರವು ಕೂಡ ಹಣ ಬಿಡುಗಡೆಯನ್ನ ಮಾಡಿದೆ. ತಕ್ಷಣವೇ ಅಷ್ಟೇ ಹಣವನ್ನ ರಾಜ್ಯದ ವಿಪತ್ತು ನಿಧಿಯ ಅಡಿಯಲ್ಲಿ ಬಿಡುಗಡೆಯನ್ನ ಮಾಡಿ ರೈತರಿಗೆ ಕೊಡಲೇಬೇಕು ಎಂದು ಇದೀಗ ಆಗ್ರಹವನ್ನ ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಕೇಂದ್ರದಿಂದ ರೈತರಿಗೆ 3,454 ಕೋಟಿ ರೂಪಾಯಿ ಬರ ಪರಿಹಾರ ಸಂದಾಯವಾಗಿದೆ. ಅತಿ ಶೀಘ್ರದಲ್ಲೇ ರೈತರ ಮಾಹಿತಿಯನ್ನ ಕಲೆ ಹಾಕಿ ಸಮೀಕ್ಷೆಗಳ ಆಧಾರದ ಮೇಲೆ ಇದರ ಜೊತೆಗೆ ಯಾರು ಫ್ರೂಟ್ ತಂತ್ರಾಂಶದಲ್ಲಿ ರೈತ ನೋಂದಣಿಯಾಗಿದ್ದಾರೆ ಅಂತ ರೈತನಿಗೆ ಬರ ಪರಿಹಾರ ಜಮೆಯಾಗಲಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಅತಿ ಶೀಘ್ರದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತವೂ ಕೂಡ ಬರಲಿದೆ. ಹೌದು, ಮೇ ತಿಂಗಳಿಗೆ ಇನ್ನೇನು ಕೇವಲ 2 ದಿನಗಳು ಬಾಕಿ ಇದ್ದು ಮೇ ಮೊದಲನೆಯ ವಾರ ಅಥವಾ ಎರಡನೆಯ ವಾರದಲ್ಲಿ ರೈತನ ಖಾತೆಗೆ ಕೇಂದ್ರದ 17ನೇ ಕಂತು ಕೂಡ ಜಮೆಯಾಗಲಿದೆ. ಹೌದು, ಜೂನ್ನಲ್ಲಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಇರುವ ಕಾರಣದಿಂದಾಗಿ ಅದರ ಮೊದಲೇ ರೈತನ ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದ 17ನೇ ಕಂತಿನ ಒಂದು ಹಣವೂ ಕೂಡ ಜಮೆಯಾಗುವ ಸಾಧ್ಯತೆ ಇದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಸಾಕಷ್ಟು ರೈತರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಾರೆ, ಆದರೆ ಪ್ರತಿದಿನ ನಾವು ಹಾಕುವ ವಿಡಿಯೋಗಳ ಅಪ್ಡೇಟನ್ನು ಪಡೆಯುವುದಿಲ್ಲ. ಈ ಕೂಡಲೇ ವಿಡಿಯೋಗಳನ್ನು ನೋಡಿ ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಹಾಗೆ ರೈತರಿಗೆ ಬೆಳೆ ಹಾನಿ ಪರಿಹಾರದ ಜೊತೆಗೆ ಅಂದರೆ ಬರ ಪರಿಹಾರದ ಜೊತೆಗೆ ವಿಮೆ ಕಂಪನಿಯಿಂದಲೂ ಕೂಡ ಹಣ ಬರುವ ಸಾಧ್ಯತೆ ಇದೆ. ಹೌದು, 2023 ಹಾಗೂ 24ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಅನೇಕ ರೈತರು ಅಂದರೆ 18 ಲಕ್ಷದಿಂದ 20 ಲಕ್ಷದ ಒಳಗೆ ರೈತರು ವಿಮೆಯನ್ನ ಮಾಡಿಸಿದ್ದಾರೆ. ತಮ್ಮ ಬೆಳೆಗಳಿಗೆ ರಕ್ಷಣೆಯನ್ನ ನೀಡಲು ವಿಮೆಯನ್ನ ಮಾಡಿಸಿದ್ದು ಅಂತಹ ರೈತರಿಗೆ ಬರದಿಂದಾಗಿ ರೈತನ ಒಂದು ಬೆಳೆ ಹಾನಿಯಾಗಿದ್ದು ವಿಮಾ ಕಂಪನಿಯಿಂದಲೂ ಕೂಡ ವಿಮೆ ಮೊತ್ತ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಮುಂದಿನ 5 ದಿನಗಳಲ್ಲಿ ಅರ್ಧ ರಾಜ್ಯಕ್ಕೆ ಉಷ್ಣದ ಅಲೆಯ ಮುನ್ನೆಚ್ಚರಿಕೆ ಹವಾಮಾನ ಇಲಾಖೆ ನೀಡಿದೆ. ಹೌದು, ಬಿಸಿಲಿನ ಬೇಗೆಗೆ ರಾಜ್ಯವು ತತ್ತರಿಸಿ ಹೋಗಿದೆ. ಅದರಲ್ಲೂ ಕೂಡ ಅರ್ಧ ಕರ್ನಾಟಕಕ್ಕೆ ಹವಾಮಾನ ಇಲಾಖೆಯಿಂದ ಉಷ್ಣ ಅಲೆಯ ಮುನ್ನೆಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಬೆಂಗಳೂರಿನಲ್ಲಿ 2024ರಲ್ಲಿ ಅತ್ಯಧಿಕ ದಾಖಲಾತಿಯ ಒಂದು ಉಷ್ಣ ವರದಿಯಾಗಿದೆ. ಹೌದು, ಬರೋಬ್ಬರಿ 38 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣ ದಾಖಲೆಯಾಗಿದೆ. ಹಾಗೆ ಉತ್ತರ ಕರ್ನಾಟಕ ಒಳಭಾಗದ ಜಿಲ್ಲೆಗಳಾದ ಬೀದರ್, ಕಲಬುರಗಿ, ರಾಯಚೂರು, ವಿಜಯಪುರ, ಯಾದಗಿರಿ, ಬಾಗಲಕೋಟೆ, ಬೆಳಗಾವಿ, ಗದಗ, ಹಾವೇರಿ, ಕೊಪ್ಪಳ ಮತ್ತು ಬಳ್ಳಾರಿ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ ಹಾಗೂ ತುಮಕೂರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಮುಂದಿನ 5 ದಿನಗಳಲ್ಲಿ ಉಷ್ಣದ ಅಲೆಯ ಮುನ್ನೆಚ್ಚರಿಕೆಯನ್ನು ನೀಡಲಾಗಿದೆ ಹವಾಮಾನ ಇಲಾಖೆಯಿಂದ. ಅಂದರೆ ಬಿಸಿಲು ಮತ್ತಷ್ಟು ಏರಿಕೆಯಾಗಲಿದೆ, ಹಾಗೆ ಉಷ್ಣದ ಅಲೆಯೂ ಕೂಡ ಅಂದರೆ ಬಿಸಿಲು ಗಾಳಿಯೂ ಕೂಡ ಹೆಚ್ಚಾಗಲಿದೆ ಎಂದು ಹವಾಮಾನ ಇಲಾಖೆ ಮಾಹಿತಿಯನ್ನು ತಿಳಿಸಿದೆ. ಹಾಗೆ ದಕ್ಷಿಣ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ ಮಳೆಯೂ ಕೂಡ ಆಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ವರದಿಯನ್ನ ನೀಡಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಹೌದು, ಹಳದಿ ಲೋಹ ಚಿನ್ನದ ಬೆಲೆ ಇದೀಗ ಮತ್ತಷ್ಟು ಏರಿಕೆಯಾಗಿದೆ. ಹೌದು, ಇನ್ನೇನು ಕೆಲವೇ ದಿನಗಳಲ್ಲಿ ಚಿನ್ನದ ಬೆಲೆ 1 ಲಕ್ಷಕ್ಕೂ ಕೂಡ ಏರಿಕೆಯಾಗಲಿದೆ. ಈಗಾಗಲೇ ಹಲವು ಮಂದಿ ಹಾಗೆ ಹಲವು ಜನರು ಚಿನ್ನದ ಮೇಲೆ ಹೆಚ್ಚಿನ ಒಂದು ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡುತ್ತಿದ್ದಾರೆ. ಹೌದು, ಹೆಚ್ಚು ಪರ್ಸೆಂಟ್ನಷ್ಟು ರಿಟರ್ನ್ ಕೂಡ ಚಿನ್ನವೇ ಕೊಡುತ್ತಿದೆ. ಹೌದು, ಕಳೆದ ಒಂದು 3 ತಿಂಗಳಿನಲ್ಲಿ ಚಿನ್ನದ ಬೆಲೆ 50,000ದಿಂದ 60 ಇತ್ತು. ಇದೀಗ ಬರೋಬ್ಬರಿ ಕೇವಲ 2 ತಿಂಗಳಿನಲ್ಲಿ 70ಕ್ಕೂ ಅಧಿಕ ಈಗ ಚಿನ್ನದ ಬೆಲೆಯಾಗಿದೆ. ಹಾಗೆ ಮುಂದಿನ ತಿಂಗಳು ಅಕ್ಷಯ ತೃತೀಯ ಇರುವ ಕಾರಣದಿಂದಾಗಿ ಇನ್ನೂ ಚಿನ್ನದ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಚಿನ್ನದ ಬೆಲೆ ಇನ್ನೇನು ಕೆಲವೇ ತಿಂಗಳಿನಲ್ಲಿ 1 ಲಕ್ಷವೂ ಕೂಡ ದಾಟಬಹುದು ಎಂದು ಅಂದಾಜನ್ನ ಮಾಡಲಾಗಿದೆ. ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಈಗಾಗಲೇ 8 ತಿಂಗಳಿನಿಂದ ಮಹಿಳೆಯರು 2,000 ರೂಪಾಯಿ ಮೊತ್ತವನ್ನು ಪಡೆದುಕೊಂಡಿದ್ದಾರೆ. ಈಗ ಮೊತ್ತವನ್ನು ಪಡೆದುಕೊಂಡ 80,000ಕ್ಕೂ ಅಧಿಕ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಮೊತ್ತ ಜಮೆಯಾಗುವುದಿಲ್ಲ. ಹೌದು, ಸರ್ಕಾರಿ ನೌಕರರು ಇದರ ಜೊತೆಗೆ ಆದಾಯ ತೆರಿಗೆ ಪಾವತಿಯನ್ನ ಮಾಡುವವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹತೆಯನ್ನ ಪಡೆಯುವುದಿಲ್ಲ. ಅಂದರೆ ಯಾವ ಮಹಿಳೆಯರು ಸರ್ಕಾರಿ ನೌಕರರಲ್ಲಿ ಇದ್ದಾರೆ, ಇದರ ಜೊತೆಗೆ ಆದಾಯ ತೆರಿಗೆಯನ್ನ ಪಾವತಿಯನ್ನ ಮಾಡುತ್ತಿದ್ದಾರೆ, ಅಂತಹ ಮಹಿಳೆಯರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಿ ಸುಮಾರು 7ರಿಂದ 8 ಕಂತುಗಳ ಗೃಹಲಕ್ಷ್ಮಿ ಯೋಜನೆಯ ಮೊತ್ತವನ್ನ ಪಡೆದುಕೊಂಡಿದ್ದಾರೆ. ಅಂತಹ ಅರ್ಜಿಗಳನ್ನ ಇದೀಗ ಪರಿಶೀಲನೆಯನ್ನ ಮಾಡಿ ಸುಮಾರು 80,000ಕ್ಕೂ ಅಧಿಕ ಗೃಹಲಕ್ಷ್ಮಿಯರಿಗೆ ಮುಂದಿನ ಕಂತಿನ ಹಣ ಬಿಡುಗಡೆಯಾಗುವುದಿಲ್ಲ ಎಂಬ ಮಾಹಿತಿ ತಿಳಿದು ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಅರ್ಜಿಯನ್ನ ಹಾಕಿ ಈಗಾಗಲೇ ಕಂತನ್ನ ಪಡೆದುಕೊಂಡ 80,000ಕ್ಕೂ ಅಧಿಕ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಲಾಭ ಇನ್ನು ಮುಂದೆ ಸಿಗುವುದಿಲ್ಲ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ವಿಡಿಯೋ ಜೊತೆಗೆ ಹಾಗೆ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.